ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚಿಂತಾಮಣಿಯಲ್ಲಿ ಟ್ರಕ್ ಟರ್ಮಿನಲ್ ನಿರ್ಮಾಣಕ್ಕೆ ಹಣ, ಹೆಚ್ಚುವರಿ ಬಸ್ ಒದಗಿಸಲು ಭರವಸೆ ನೀಡಿದ ಸಾರಿಗೆ ಸಚಿವರು. ವಾಣಿಜ್ಯ ನಗರಿಯಾದ ಚಿಂತಾಮಣಿಯಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗಿದ್ದು, ವಿವಿಧ ವಾಹನಗಳ ನಿಲ್ದಾಣಕ್ಕೆ ಟ್ರಕ್ ಟರ್ಮಿನಲ್ ನಿರ್ಮಾಣ ಮಾಡಲು ಸಚಿವ ಎಂ ಸಿ ಸುಧಾಕರ್ ಕೋರಿದ್ದು, ಅವರು ಹತ್ತು ಎಕರೆ ಪ್ರದೇಶ ಎಷ್ಟು ಬೇಗ ನೀಡುತ್ತಾರೋ ಅಷ್ಟು ಬೇಗ ಟ್ರಕ್ ಟರ್ಮಿನಲ್ ನಿರ್ಮಾಣ, ಹೆಚ್ಚುವರಿ ಬಸ್ ಸೌಲಭ್ಯವನ್ನು ಒದಗಿಸಿಕೊಡುವುದಾಗಿ ಸಾರಿಗೆ ಮತ್ತು ಮುಜರಾಯಿ ಇಲಾಖೆಯ ಸಚಿವರಾದ ರಾಮಲಿಂಗಾರೆಡ್ಡಿ ಭರವಸೆ ನೀಡಿದರು. ಅವರು ಚಿಂತಾಮಣಿ ನಗರದ ಹೊರವಲಯದ ರಾಷ್ಟ್ರೀಯ ಹೆದ್ದಾರಿ ಚಿಂತಾಮಣಿ ಶಿಡ್ಲಘಟ್ಟ ರಸ್ತೆಯ ಕೋನಪಲ್ಲಿ ಸಮೀಪ ನಿರ್ಮಾಣ ಮಾಡಿರುವ ನೂತನ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿ, ಎ ಆರ್ ಟಿ ಒ ನೂತನ ಕಚೇರಿಯ ಬಳಿ ಡ್ರೈವಿಂಗ್ ಲೈಸೆನ್ಸ್ ನೀಡಲು ಬೇಕಾಗಿರುವ ಮೂರು ಎಕರೆ ಜಾಗದಲ್ಲಿ ಟ್ರ್ಯಾಕ್ ನಿರ್ಮಾಣ ಮಾಡಿರುವುದರಿಂದ ಲೈಸೆನ್ಸ್ ಪಡೆಯುವವರು ಬೇರೆ ಕಡೆ ಹೋಗಬೇಕಾದ ಪ್ರಮೇಯ ತಪ್ಪಿತು ಎಂದು ಅವರು ವಿವರಿಸಿದರು. ಇನ್ನು ಎ ಆರ್ ಟಿ ಒ ವ್ಯಾಪ್ತಿಗೆ ಕೆಲ ತಾಲೂಕುಗಳನ್ನು ಸೇರಿಸುವ ಬಗ್ಗೆ ಚರ್ಚೆ ನಡೆಸಿದ್ದು, ಜನಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ಬದಲಾವಣೆ ಮಾಡಿಕೊಡುವುದಾಗಿ ಹೇಳಿದ ಸಚಿವರು, ಸುಧಾಕರ್ ಅವರು ಹಲವು ವರ್ಷಗಳಿಂದ ಟ್ರಕ್ ಟರ್ಮಿನಲ್ ನಿರ್ಮಾಣದ ಗುರಿ ಹೊಂದಿದ್ದಾರೆ. ಅವರು ಎಷ್ಟು ಬೇಗ ಸ್ಥಳ ನೀಡಿದರೆ ನಾನು ಅಷ್ಟು ಬೇಗ ಟ್ರಕ್ ಟರ್ಮಿನಲ್ ಮಾಡಲು ಸಿದ್ಧ ಎಂದರು. ಇಲ್ಲಿನ ನೂರ ನಲವತ್ತು ವಿವಿಧ ಮಾರ್ಗಗಳ ಪೈಕಿ ನಲ್ ಹಲವು ಮಾರ್ಗಗಳು ಸ್ಥಗಿತಗೊಂಡಿದ್ದು, ಸುಧಾಕರ್ ಅಧಿಕಾರಕ್ಕೆ ಬಂದ ಕೂಡಲೇ ಹಲವಾರು ಮಾರ್ಗಗಳನ್ನು ಪುನರಾರಂಭಿಸುವಲ್ಲಿ ಕೆ ಎಸ್ ಆರ್ ಟಿ ಸಿಯಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ಅವರು ವಿವರಿಸಿದರು. ಇನ್ನು ಈ ಹಿಂದೆ ಬಿಜೆಪಿ ಸರ್ಕಾರ ಬಿ ಎಂ ಟಿ ಸಿಗೆ ಬಸ್ ಖರೀದಿ ಮಾಡಿದನ್ನು ಬಿಟ್ಟು ಅವರ ಅಧಿಕಾರಾವಧಿಯಲ್ಲಿ ನಾಲ್ಕು ವರ್ಷದಲ್ಲಿ ರಾಜ್ಯದಲ್ಲಿ ಯಾವುದೇ ಸಾರಿಗೆ ಸಂಸ್ಥೆಗೆ ಒಂದೇ ಒಂದು ಬಸ್ ಖರೀದಿ ಮಾಡಿಲ್ಲ ಎಂದು ದೂರಿದ ಸಾರಿಗೆ ಸಚಿವರು, ಮೂರು ಸಾವಿರದ ಎಂಟುನೂರು ಬಸ್ಗಳು ಸ್ಥಗಿತಗೊಳಿಸಿದರು. ನಾವು ಅಧಿಕಾರಕ್ಕೆ ಬಂದ ಮೇಲೆ ಮೂರು ಸಾವಿರದ ನಾನ್ನೂರು ಹೊಸ ಬಸ್ಗಳು ಖರೀದಿ ಮಾಡಿದ್ದು, ಇನ್ನೂ ಮೂರು ಸಾವಿರ ಬಸ್ಸುಗಳು ಬರಬೇಕಾಗಿದೆ ಎಂದರು. ಇನ್ನು ಬಿ ಜೆ ಪಿಯವರ ಅಧಿಕಾರದ ಅವಧಿಯಲ್ಲಿ ಹದಿನಾಲ್ಕು ಸಾವಿರ ಮಂದಿ ವಿವಿಧ ಹುದ್ದೆಗಳಲ್ಲಿ ನಿವೃತ್ತರಾಗಿದ್ದು, ಹೊಸ ನೇಮಕಾತಿ ಮಾಡಲೇ ಇಲ್ಲ. ನಾವು ಅಧಿಕಾರಕ್ಕೆ ಬಂದ ಮೇಲೆ ಒಂಬತ್ತು ಸಾವಿರ ಮಂದಿಗೆ ನೇಮಕಾತಿ ಆದೇಶ ನೀಡಿದ್ದೇವೆ. ಅನುಕಂಪದ ಆಧಾರದ ಮೇಲೆ ಅವರ ಉದ್ಯೋಗ ಸಹ ನೀಡಿಲ್ಲ. ನಾವು ಅನುಕಂಪದ ಮೇಲೆ ಉದ್ಯೋಗ ಸಹ ನೀಡಿದ್ದೇವೆ ಎಂದ ಸಾರಿಗೆ ಸಚಿವರು, ಶಕ್ತಿ ಯೋಜನೆಯಡಿ ಪ್ರತಿದಿನ ಲಕ್ಷಾಂತರ ಮಂದಿ ಮಹಿಳೆಯರು ಓಡಾಡುತ್ತಿದ್ದಾರೆ, ಇವೆಲ್ಲ ಅಭಿವೃದ್ಧಿ ಅಲ್ಲವೇ ಎಂದು ಪ್ರಶ್ನಿಸಿ, ಬಿಜೆಪಿಯವರು ಕೇವಲ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿಯಾಗುತ್ತಿದೆ ಎಂಬ ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದು ಆರೋಪಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್, ಚಿಂತಾಮಣಿಯಲ್ಲಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಸ್ಥಾಪನೆಗೆ ಎರಡು ಸಾವಿರದ ಎಂಟರಿಂದ ನಿರಂತರವಾಗಿ ಪ್ರಯತ್ನ ಸಾಗಿದ್ದು, ಸಿಬ್ಬಂದಿಯ ಕೊರತೆಯಿಂದ ಮಂಜೂರು ಮಾಡಿಲ್ಲ. ನಂತರ ಎರಡು ಸಾವಿರದ ಹದಿನೆಂಟರಲ್ಲಿ ಮಂಜೂರಾತಿ ಸಿಕ್ಕಿ ಈಗ ಹೊಸ ಕಟ್ಟಡ ನಿರ್ಮಾಣ ಮಾಡಲಾಗಿದೆ ಎಂದರು.
ಪ್ರಾರಂಭದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆರೂವರೆ ಎಕರೆ ಜಮೀನು ಮಂಜೂರು ಮಾಡಿದ್ದು, ಡ್ರೈವಿಂಗ್ ಟ್ರ್ಯಾಕ್ ಬೇಕಾಗಿದೆ ಎಂದು ತಿಳಿಸಿದಾಗ ಕಳೆದ ಸೆಪ್ಟೆಂಬರ್ ತಿಂಗಳಲ್ಲಿ ಹೆಚ್ಚುವರಿಯಾಗಿ ಮೂರುವರೆ ಎಕರೆ ಗುರುತಿಸಿಕೊಟ್ಟಿದ್ದು, ಐದು ಪಾಯಿಂಟ್ ಏಳು ಐದು ಕೋಟಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣದ ಜೊತೆಗೆ ಅತ್ಯಾಧುನಿಕ ಪರೀಕ್ಷಾರ್ಥ ಟ್ರ್ಯಾಕ್ ನಿರ್ಮಾಣಕ್ಕೆ ಐದು ಕೋಟಿ ರು ಕಾಮಗಾರಿ ಬಿಡುಗಡೆಯಾಗಿ ಕಾಮಗಾರಿ ನಡೆಯುತ್ತಿದ್ದು, ಬಸ್ ಮತ್ತು ಲಾರಿ ಚಾಲನಾ ಪರವಾನಗಿ ಪಡೆಯಲು ಚಿಕ್ಕಬಳ್ಳಾಪುರದಲ್ಲಿ ಇಂತಹ ಟ್ರ್ಯಾಕ್ ಇಲ್ಲ, ಆದರೆ ಚಿಂತಾಮಣಿಯಲ್ಲಿ ಅಂಥ ಟ್ರ್ಯಾಕ್ ಆಗುತ್ತಿರುವುದು ಸಂತಸ ತಂದಿದೆ ಎಂದರು. ಇನ್ನು ಪ್ರಾದೇಶಿಕ ಕಚೇರಿ ಚಿಂತಾಮಣಿ ಶಿಡ್ಲಘಟ್ಟಗೆ ಮಾಡಿದ್ದು ಇದೀಗ ಚಿಂತಾಮಣಿಗೆ ಮಾತ್ರ ಸೀಮಿತವಾಗಿದೆ. ಆದ್ದರಿಂದ ಸಾರಿಗೆ ಸಚಿವರು ಚಿಂತಾಮಣಿಗೆ ಹೊಂದಿಕೊಂಡಂತೆ ಶಿಡ್ಲಘಟ್ಟ ವಿಧಾನ ಕ್ಷೇತ್ರದ ನಮ್ಮ ಹೋಬಳಿಗಳು ಸೇರಿರುವುದರಿಂದ ಮತ್ತು ಹೊಸದಾಗಿ ಆಗಿರುವ ಚೇಳೂರು ತಾಲೂಕನ್ನು ನಮ್ಮ ಮೂರು ಹೋಬಳಿಗಳನ್ನು ಅಲ್ಲಿಗೆ ಸೇರಿದ್ದರಿಂದ ಈ ಎರಡು ತಾಲೂಕುಗಳನ್ನು ಇಲ್ಲಿನ ಎ ಆರ್ ಟಿ ಒ ಕಚೇರಿ ವ್ಯಾಪ್ತಿಗೆ ಸೇರಿಸುವ ಭರವಸೆಯನ್ನು ಸಚಿವರು ನೀಡಿದ್ದಾರೆ ಎಂದು ವಿವರಿಸಿದರು. ಮುಜರಾಯಿ ಇಲಾಖೆ ದೇವಾಲಯಗಳಿಗೆ ಐವತ್ತು ಲಕ್ಷ ಕಳೆದ ವರ್ಷ ನೀಡಿದ್ದು, ಹೆಚ್ಚು ಅನುದಾನ ಕೇಳಿದ್ದು ಅದನ್ನು ನೀಡುವಂತೆ ಸಚಿವ ಸುಧಾಕರ್ ಅವರು ರಾಮಲಿಂಗಾರೆಡ್ಡಿಗೆ ಮನವಿ ಮಾಡಿದರು. ಸದರಿ ಸ್ಥಳದಲ್ಲಿ ರೈತ ಸಂಪರ್ಕಕ್ಕೆ ಜಾಗ, ವಾಲ್ಮೀಕಿ ಭವನಕ್ಕೆ ಹೆಚ್ಚುವರಿ ಜಮೀನು ಮತ್ತು ಹಣ ಸಹ ಮಂಜೂರು ಮಾಡಿಕೊಟ್ಟಿರುವುದಾಗಿ ಸಚಿವ ಸುಧಾಕರ್ ವಿವರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಾರಿಗೆ ಇಲಾಖೆ ಆಯುಕ್ತರಾದ ಎಂ ಎಂ ಯೋಗೇಶ್, ಜಿಲ್ಲಾಧಿಕಾರಿ ರವೀಂದ್ರ, ಜಿಲ್ಲಾ ಪಂಚಾಯತಿ ಸಿಇಒ ಪ್ರಕಾಶ್ ಜಿ ಟಿ ನಿಟ್ಟಾಲಿ, ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ, ಕೋನಪಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಮಮತಾ, ಎಎಸ್ಪಿ ರಜಾ ಎಂ ಎಂ ಕಾಸಿಂ, ತಹಶೀಲ್ದಾರ್ ಸುದರ್ಶನ್ ಯಾದವ್, ಡಿವೈಎಸ್ಪಿ ಮುರಳೀಧರ್, ಇಒ ಆನಂದ್, ಅಪರ ಕಮಿಷನರ್ ಉಪ ಉಮಾಶಂಕರ್, ನಗರಸಭೆ ಅಧ್ಯಕ್ಷ ಆರ್ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ, ಗುತ್ತಿಗೆದಾರರಾದ ಮಾರುತಿ ನಾರಾಯಣ್, ಆರ್ ಟಿ ಒ ಅಧಿಕಾರಿ ವಿವೇಕಾನಂದ, ಬ್ರೇಕ್ ಇನ್ಸ್ಪೆಕ್ಟರ್ ವೆಂಕಟೇಶ್, ಮುಖಂಡರಾದ ಆಂಜನೇಯರೆಡ್ಡಿ, ಅಧೀಕ್ಷರಾದ ವೇಣುಗೋಪಾಲ್ ನಾಯಕ್, ಮುಖಂಡರಾದ ಜಿ ಪಿ ಮಂಜುನಾಥ್, ಆಂಜನೇಯರೆಡ್ಡಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಒಂದು ಆರ್ ಟಿ ಒ ಕಚೇರಿ ಇವತ್ತು ಉದ್ಘಾಟನೆ ಆಗಿದೆ. ಮತ್ತು ಇಲ್ಲಿ ನಮ್ಮ ಸುಧಾಕರ್ ಅವರು ಮೂರು ಎಕರೆ ಅಲ್ವಾ ಜಾಗ ಕೊಡಿಸಿರೋದು, ಆ ಮೂರುವರೆ ಎಕರೆ ಡ್ರೈವಿಂಗ್ ಟ್ರ್ಯಾಕು ಕೂಡ ಜಾಗ ಕೊಡಿಸಿದ್ದಾರೆ. ಇಲ್ಲಾಂದರೆ ನೀವು ಡ್ರೈವಿಂಗ್ ಟೆಸ್ಟಿಗೆ ಬೇರೆ ಕಡೆ ಹೋಗಬೇಕಾಗಿತ್ತು. ಇಲ್ಲೇ ಡ್ರೈವಿಂಗ್ ಟ್ರ್ಯಾಕ್ ಆಗೋದ್ರಿಂದ ಇಲ್ಲೇ ಡ್ರೈವಿಂಗ್ ಟೆಸ್ಟು ಕೂಡ ಆಗುತ್ತೆ. ಮತ್ತು ಇವತ್ತೇನು ಇವತ್ತು ಈ ಉದ್ಘಾಟನೆ ಆಗಿದೆ. ಕಲಬುರಗಿ, ಬಾಲ್ಕಿ, ದಾಂಡೇಲಿ, ಚಿಂತಾಮಣಿ ಇವತ್ತು ಮಾಡಿದ್ದೀವಿ. Belagavi, Yadgir, Kundapura, K G F, Sakleshpur, Ranebennur, Gokak, Madhugiri, Honnavar ಇಲ್ಲೆಲ್ಲ ಕೂಡ ಇನ್ನು ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಡ್ರೈವಿಂಗ್ ಟ್ರ್ಯಾಕ್ಸು ಇದೆಲ್ಲ ಕೂಡ ಮಾಡ್ತಾ ಇದ್ದೀವಿ ಅಂತೇಳಿ. ಅದೇ ರೀತಿ ನಮ್ಮ ಸುಧಾಕರ್ ಅವರು ಇವತ್ತು ಒಂದು ಆರ್ ಟಿ ಒ ಕಚೇರಿ ಸ್ವಲ್ಪ ಅದಲು ಬದಲು ಮಾಡಬೇಕು ಅಂತ ಹೇಳಿದ್ದಾರೆ. ಚಿಂತಾಮಣಿದು ಸುಧಾಕರ್, ನೀವೊಂದು ಲೆಟ್ರ್ ಕೊಡಿ, ಅದನ್ನು ಜನಕ್ಕೆ ಅನುಕೂಲ ಆಗೋ ರೀತಿ ಅದನ್ನು ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ. ಮತ್ತು ಅದಾದಮೇಲೆ ಟ್ರಕ್ ಟರ್ಮಿನಲ್ಗೆ ಜಾಗ ಆಗಲೇ ಕಾರಲ್ಲಿ ಬರುವಾಗ ಹೇಳ್ಕೊಂಡು ಬರ್ತಾಯಿದ್ರು, ಒಂದು ಹತ್ತು ಎಕರೆ ಜಾಗ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಟ್ರಕ್ ಟರ್ಮಿನಲ್ಲು ಕೂಡ ಮಾಡ್ಕೊಳ್ಳೋಣ. ಈಗಲೂ ಕೂಡ ನಮ್ಮ ಲಾರಿ ಮಾಲೀಕರೆಲ್ಲ ಬಂದಿದ್ರು, ನಾನ್ನೂರು ಐನೂರು ವೆಹಿಕಲ್ಸ್ ಇದೆ ಅಂತ. ಸುಧಾಕರ್ ಅವರು ಎಷ್ಟು ಬೇಗ ಜಾಗ ಕೊಟ್ಟರೆ ಅಷ್ಟು ಬೇಗ ನಾವು ಕೂಡ ಟ್ರಕ್ ಟರ್ಮಿನಲ್ ಮಾಡಿಕೊಡ್ತೀವಿ ಅಂತ ನಾನು ಹೇಳಿ, ಅದೇ ರೀತಿ ಬಸ್ಸಸ್ಸು ಕೇಳಿದ್ದಾರೆ ಅಲ್ವಾ, ಬಸ್ಸಸ್ಸು ಕೂಡ ಹಾಕೋಣ. ಹಿಂದೆ ನಮ್ಗೆ ಎರಡು ಸಾವಿರದ ಇಪ್ಪತ್ತರಲ್ಲಿ ಏನಾಗಿತ್ತು, ಮೂರು ಸಾವಿರದ ಎಂಟುನೂರು ಬಸ್ಸು ನಿಲ್ಲಿಸ್ಬಿಟ್ಟಿದ್ರು. ಕಾರಣ ಏನು ಅಂದರೆ, ನಾಲ್ಕು ವರ್ಷ ಒಂದು ಬಸ್ಸು ತೊಗೊಂಡಿರಲಿಲ್ಲ. ಎಷ್ಟು? ನಾಲ್ಕು ವರ್ಷ ಒಂದು ಬಸ್ಸು ತೊಗೊಳ್ಳಿಲ್ಲ. ಬಿ ಎಮ್ ಟಿ ಸಿಯಲ್ಲಿ ಮಾತ್ರ ಒಂದು ಮುನ್ನೂರ ಇಪ್ಪತ್ತು ಬಸ್ ತೊಗೊಂಡಿದ್ರು ಬೆಂಗಳೂರು ಬೆಂಗಳೂರು ಮೆಟ್ರೋಪಾಲಿಟನ್ ಟ್ರಾನ್ಸ್ಪೋರ್ಟ್ ಕಾರ್ಪೊರೇಷನಲ್ಲಿ. ಉಳಿದಾಗೆ ಕಲ್ಯಾಣ ಕರ್ನಾಟಕ, ವಾಯುವ್ಯ Karnataka, K S R T C ನಾಲ್ಕು ವರ್ಷ ಒಂದು ಬಸ್ಸು ತೊಗೊಳ್ಳದೇ ಇದ್ದರೆ ಹಳೆ ಬಸ್ಸು ಗುಜರಿಗೆ ಹೋಗುತ್ತಲ್ಲ, ಹೊಸ ಬಸ್ ಬರದೇ ಇದ್ದರೆ ಮೂರು ಸಾವಿರದ ಎಂಟುನೂರು ಬಸ್ ನಿಲ್ಲಿಸ್ಬಿಟ್ರು. ಈಗ ನಾವು ಬಂದಮೇಲೆ ಮೂರು ಸಾವಿರದ ನಾನ್ನೂರು ಬಸ್ಸು ಈಗಾಗಲೇ ಬಂದುಬಿಟ್ಟಿದೆ. ಇನ್ನೂ ಮೂರು ಸಾವಿರ ಬಸ್ಸು ಬರಬೇಕು. ಒಟ್ಟು ಆರು ಸಾವಿರದ ನಾನ್ನೂರು ಹತ್ತತ್ರ ಬಸ್ಸಸ್ಸು ಈ ಮೊನ್ನೆ ಕೂಡ ಕ್ಯಾಬಿನೆಟಲ್ಲಿ ಸ್ವಲ್ಪ ಅಪ್ರೂವ್ ಆಯಿತು. ಒಟ್ಟು ಇನ್ನೂ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಬಸ್ಸುಗಳು ಬರೋದ್ರಿಂದ ಮುಂದಕ್ಕೆ ನೀವು ಎಲ್ಲೆಲ್ಲಿ ನಾವೆಲ್ಲ ಬರೆದಿಟ್ಕೊಂಡಿರ್ತೀವಿ, ನೀವು ಕೇಳಿದ ಕಡೆ ನಮ್ಮ ಅನ್ಬುಕುಮಾರ್ ಅವರು ಕೂಡ ಈಗಾಗಲೇ ನಮ್ಮ ಮಂತ್ರಿಗಳು ಮಾತಾಡಿದ್ದಾರೆ. ಉಳಿದಿರ್ತಕ್ಕಂಥದ್ದು ಕೂಡ ಮಾಡ್ಕೊಳ್ಳೋಣ. ಮತ್ತು ಸುಮಾರು ನೂರ ನಲವತ್ತು ರೂಟ್ ಇದ್ದಂಥದ್ದು ಎಪ್ಪತ್ತೆಂಬತ್ತಕ್ಕೆ ಬಂದ್ಬಿಟ್ಟಿತ್ತು ಇಲ್ಲಿ. ಅದನ್ನು ಸುಧಾಕರ್ ಅವರು ಮತ್ತು ಸಂಪೂರ್ಣವಾಗಿ ರೆಸ್ಟೋರು ಮಾಡಿಸಿದ್ದಾರೆ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಅಂತೇಳಿ. ಮತ್ತು ಇನ್ನೊಂದು ಬಸ್ ತಗೊಳ್ಳದೇ ಇರೋದು ಒಂದು, ಆಮೇಲೆ ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ನಾನು ಇದೇ ಇಲಾಖೆ ಮಂತ್ರಿ ಆಗಿದ್ದಾಗ ರಿಕ್ರೂಟ್ಮೆಂಟ್ ಮಾಡಿದ್ದು ಲಾಸ್ಟು. ಆಮೇಲೆ ಹದಿನಾಲ್ಕು ಸಾವಿರ ಜನ ರಿಟೈರ್ಮೆಂಟ್ ಆಗಿದ್ದರು, ರಿಕ್ರೂಟ್ಮೆಂಟೇ ಮಾಡಿರಲಿಲ್ಲ. ಈಗ ನಾವು ಬಂದಮೇಲೆ ಒಂಬತ್ತು ಸಾವಿರ ಜನಕ್ಕೆ ರಿಕ್ರೂಟ್ಮೆಂಟು ಮಾಡ್ತಾಯಿದ್ದೀವಿ. ಈಗಾಗಲೇ ಒಂದೂವರೆ ಸಾವಿರ ಜನ ಕಲ್ಯಾಣ ಕರ್ನಾಟಕದಲ್ಲಿ ರಿಪೋರ್ಟು ಮಾಡಿಕೊಂಡ್ರು. ಉಳಿದಿರ್ತಕ್ಕಂಥದ್ದು ಎಲ್ಲ ಡ್ರೈವಿಂಗ್ ಟೆಸ್ಟು, ಮೆಡಿಕಲ್ ಚೆಕಪ್ಪು ಇದೆಲ್ಲ ಕೂಡ ಆಗ್ತಾಯಿದೆ. ಆಧಾರದ ಮೇಲೆ ಕೆಲಸ ಕೊಟ್ಟು ನಾಲ್ಕೈದು ವರ್ಷ ಒಂದು ಒಬ್ರಿಗೂ ಕೊಟ್ಟೇ ಇರಲಿಲ್ಲ, ನಾಲ್ಕೈದು ವರ್ಷ ಒಬ್ರಿಗೂ ಕೊಟ್ಟಿರಲಿಲ್ಲ. ಈಗ ನಾನು ಬಂದಮೇಲೆ ಸುಮಾರು ಸಾವಿರಕ್ಕಿಂತಲೂ ಹೆಚ್ಚು ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಆಗಿದೆ. ಒಟ್ಟು ಹತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದಾಗ ಆಗುತ್ತೆ, ಆರು ಸಾವಿರದ ನಾನ್ನೂರು ಬಸ್ ಸೇರಿದಂಗೆ ಆಗುತ್ತೆ. ಮತ್ತು ಇದೆಲ್ಲ ನಾವು ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ಮೇಲೆ ಪ್ರತಿದಿನ ಇಪ್ಪತ್ತು ಲಕ್ಷಕ್ಕಿಂತಲೂ ಹೆಚ್ಚು ಜನ ಓಡಾಡ್ತಾ ಇದ್ದಾರೆ. ಅದೇನು ಮಹಿಳೆಯರೇ ಓಡಾಡ್ತಾರೆ ಅಂತಲ್ಲ, ಮಹಿಳೆಯರ ಜೊತೆ ಅಣ್ಣ ತಮ್ಮಂದಿರು, ಮಕ್ಕಳು ಎಲ್ಲರೂ ಓಡಾಡ್ತಾ ಇದ್ದಾರೆ. ಅದರಿಂದ ಇಷ್ಟೆಲ್ಲ ವಿಪಕ್ಷಗಳು ಟೀಕೆ ಮಾಡ್ತಾರೆ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ, ಎಲ್ಲ ಗ್ಯಾರಂಟಿಗಳಿಗೆ ಹಣ ಹೋಗ್ತಾ ಇದೆ ಅಂತ. ಈಗ ನಾನು ಹೇಳಿದ್ದೆಲ್ಲ ಅವ್ರು ಯಾಕೆ ಮಾಡಲಿಲ್ಲ ಬಿ ಜೆ ಪಿಯವರು? ಹಿಂದೆ ಸರ್ಕಾರದಲ್ಲಿದ್ದರಲ್ಲ, ಒಂದು ರಿಕ್ರೂಟ್ಮೆಂಟ್ ಮಾಡಲಿಲ್ಲ, ಒಂದು ಬಸ್ ಕೊಂಡ್ಕೊಳ್ಳಿಲ್ಲ, ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಲಿಲ್ಲ ಅವರು. ಆಮೇಲೆ ಈಗ ನಾವು ಇಷ್ಟು ಮಾಡ್ತಾ ಇದ್ದೀವಲ್ಲ, ಯಾವುದು ಡ್ರೈವಿಂಗ್ ಟ್ರ್ಯಾಕ್ಸು, ಆಮೇಲೆ ಆರ್ ಟಿ ಒ ಆಫೀಸುಗಳು, ಇದಕ್ಕೆಲ್ಲ ಎಲ್ಲಿಂದ ಬರೋದು ದುಡ್ಡು? ಅಂದರೆ ಬಿ ಜೆ ಪಿಯವರ ಅಪಪ್ರಚಾರ ಅಷ್ಟೇ. ಅವರಿದ್ದಾಗ ಅವರೂ ಮಾಡಲಿಲ್ಲ, ಈಗ ನಾವು ಮಾಡೋಕ್ಕೋದ್ರೆ ನಮ್ಗೆ ಅಡ್ಡ ಬರ್ತಾರೆ. ಆಗೋದಕ್ಕೆ ಕರ್ಕತ್ತು, ಆಗದಿದ್ದಕ್ಕೆ ಕುಮ್ಮಕ್ಕು ಅಂತ ಒಂದು ಗಾದೆ ಇದೆಯಲ್ಲ, ಆ ರೀತಿ ಬಿ ಜೆ ಪಿಯವ್ರ ಕತೆ. ಅದರಿಂದ ಅಭಿವೃದ್ಧಿನೂ ಆಗ್ತಾಯಿದೆ, ಗ್ಯಾರಂಟಿಗಳು ನಡೀತಾ ಇದೆ. ಅದರಿಂದ ಇಷ್ಟು ಹೇಳಿ ಒಂದು ಕನ್ನಡ ಸ್ವಲ್ಪ ಭಾಳ ಚೆನ್ನಾಗಿ ಎಲ್ಲ ಬಂದಿದೆ. ಹೈಟ್ ಮಾಡಿಬಿಟ್ಟಿದ್ದೀರಾ ಯಾಕೆ?
ಬಿಲ್ಡಿಂಗು ಅಲ್ವಾ? ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೂ ಅವರ ಹೆಚ್ಚಿನ ಜವಾಬ್ದಾರಿ ಇರುತ್ತೆ. ಅದೇ ರೀತಿ ಹೈಯರ್ ಎಜುಕೇಷನ್ ಇಲಾಖೆಯಲ್ಲೂ ಹೆಚ್ಚಿನ ಜವಾಬ್ದಾರಿಯುತವಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಎಲ್ರಿಗೂ ಧನ್ಯವಾದಗಳು ಹೇಳಿ ನಾನು ಮಾತು ಮುಗಿಸ್ತೇನೆ.